ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಾಳಷ್ಟು ಜನ ನನ್ನ ಯೂಟ್ಯೂಬ್ಗಳನ್ನು ನೋಡ್ತಕ್ಕಂಥ ಕೆಲವರು ಹಲವು ಪ್ರಶ್ನೆಗಳನ್ನು ನನಗೆ ಕಳಿಸಿದ್ದಾರೆ. ಇವತ್ತು ಒಂದು ಐದಾರು ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರವನ್ನು ಕೊಡುವಂಥ ಯತ್ನವನ್ನು ಮಾಡ್ತೇನೆ. ಅವರ ಪ್ರಶ್ನೆ, ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಲಿಂಗಾಯತ ಮಠಾಧೀಶರ ಒಕ್ಕೂಟ ಲಿಂಗಾಯತ ಸಮಾಜದಲ್ಲಿ ಗೊಂದಲ ಮಾಡುತ್ತಿವೆ ಅಂತ ಕೇಳ್ಯಾರ. ಮೇಲ್ನೋಟಕ್ಕೆ ಅವರ ಈ ಪ್ರಶ್ನೆ ಇರಬಹುದೇನೋ ಅಂತ ಅನುಮಾನಗಳು ಮೂಡಿಸ್ತವೆ. ಆದರೆ ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಲಿಂಗಾಯತ ಮಠಾಧೀಶರ ಒಕ್ಕೂಟ ಜನತೆಗೆ, ಅದು ವಿಶೇಷವಾಗಿ ಲಿಂಗಾಯತರಿಗೆ ಅರಿವನ್ನು ನೀಡ್ತಾ ಇವೆ. ಅವರ ಧರ್ಮದ ಪ್ರಜ್ಞೆಯನ್ನು ಅವು ಕೊಡ್ತಾ ಇವೆ. ಜಾಗತಿಕ ಲಿಂಗಾಯತ ಮಹಾಸಭೆ ಹುಟ್ಟುವುದಕ್ಕಿಂತ ಮುಂಚೆ, ಹಾಗೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಹುಟ್ಟುವುದಕ್ಕಿಂತ ಮುಂಚೆ ಸಮಾಜದಲ್ಲಿ ಹಲವಾರು ಗೊಂದಲಗಳಿದ್ದವು. ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು ಅಂತನ್ನುವ ಒಂದು ನಿರ್ಲಿಪ್ತ ಸ್ಥಿತಿ ಇತ್ತು. ಆ ಸ್ಥಿತಿ ಇವತ್ತು ಇಲ್ಲ. ಎಲ್ಲವುಗಳಿಗೂ ಉತ್ತರವನ್ನು ಕೊಡ್ತಕ್ಕಂಥ ಶಕ್ತಿ ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ ಇದೆ. ಪ್ರಶ್ನೆಗಳನ್ನೇ ಕೇಳಬೇಡಿ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನು ಪ್ರಶ್ನೆ ಕೇಳಿ ಅಂತ ಹೇಳುವಂಥ ಮಠಾಧೀಶರು, ಬಹಳಷ್ಟು ಜನ ಮಠಾಧೀಶರು ತಮ್ಮ ಮಠದಲ್ಲೇ ಕುಳಿತು ಪೂಜಾ ಕಾರ್ಯಗಳಲ್ಲಿ ತಮ್ಮ ಹಿಂದಿನ ಗುರುಗಳ ಆರಾಧನೆಯಲ್ಲಿ ಕಾಲ ಕಳೀತಾ ಇದ್ರೆ, ಈ ಮಠಾಧೀಶರು ಬಸವ ತತ್ವವನ್ನ, ಬಸವಾದಿ ಶರಣರು ಕಲಿಸಿದಂಥ ವಿಚಾರಗಳನ್ನ ಜನಮಾನಸಕ್ಕೆ ಮುಟ್ತಾ ಜನರಲ್ಲಿ ಪ್ರಜ್ಞೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಹಾಗೆಯೇ ವೀರಶೈವ ಮಹಾಸಭೆ ಇದುವರೆಗೂ ಮಾಡಿದಂಥ ಕೆಲಸ ಶೂನ್ಯವಾದದ್ದು, ಕೆಲವನ್ನು ಹೊರತುಪಡಿಸಿ. ಆದರೆ ಜಾಗತಿಕ ಲಿಂಗಾಯತ ಮಹಾಸಭೆ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತದೆ. ಲಿಂಗಾಯತ ಧರ್ಮದ ತತ್ವಗಳನ್ನ, ಚಿಂತನೆಗಳನ್ನ ಅದು ಜನಮಾನಸಕ್ಕೆ ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇನ್ನೊಂದು ಪ್ರಶ್ನೆ, ಲಿಂಗಾಯತ ಮಠಾಧೀಶರ ಒಕ್ಕೂಟದವರು ದೇವರುಗಳ ಕುರಿತು ಟೀಕೆ ಮಾಡುತ್ತಿದ್ದಾರಂತಲ್ಲ ಅಂತ ಅವರ ಪ್ರಶ್ನೆ. ಈ ಪ್ರಶ್ನೆ ಕೂಡ ಸಮಂಜಸವೇ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಶರಣರು ಹೇಳಿದ ಚಿಂತನೆಗಳನ್ನ ಜನಮಾನಸಕ್ಕೆ ಹೇಳಿಕ್ಕೆ ಹೋದಾಗ ಲಿಂಗಾಯತರಲ್ಲಿ ಗೊಂದಲಗಳು ಉಂಟಾಗ್ತವೆ. ಯಾಕಂದ್ರೆ ಲಿಂಗಾಯತರಿಗೆ ತಮ್ಮ ಧರ್ಮದ ತತ್ವಗಳ ಚಿಂತನೆಗಳ ಅರಿವು ಇಲ್ಲ. ಶರಣರು ಏನು ಹೇಳಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವರು ಕರ್ಮಠರ ಜೊತೆ ಸೇರಿ ತಮ್ಮ ಪ್ರಗತಿ ಪಥವನ್ನು ಬದಲಿಸಿ ವಿಗತಿ ಪಥದ ಹೊರಟಿದ್ದಾರೆ. ಹಾಗಾಗಿ ಸಹಜವಾಗಿ ಅವರಿಗೆ ಎಬ್ಬಿಸಿ ಕೂಡಿಸ್ತಕ್ಕಂಥ ಜನಗಳಿದಲ್ಲ ಇವರಿಗೆ ತುಂಬ ಸುಲಭವಾಗಿದೆ. ಅವರು ದೇವರುಗಳನ್ನು ನಿಂದನೆ ಮಾಡ್ತಾರೆ, ಟೀಕೆ ಮಾಡ್ತಾರೆ ಅಂತ ಅವ್ರ ಮೇಲೆ ಆರೋಪ ಇದೆ. ಅವರು ದೇವರನ್ನು ಟೀಕೆ ಮಾಡೋದಿಲ್ಲ, ದೈವತ್ವವನ್ನು ಕೂಡ ಟೀಕೆ ಮಾಡೋದಿಲ್ಲ.
ಯಾವುದನ್ನು ನಾವು ತಪ್ಪಾಗಿ ಗ್ರಹಿಸಿ ನಾವು ದೇವರಂತ ತಿಳ್ಕೊಂಡಿದ್ದೀವೋ ಅದು ದೇವರು ಅಲ್ಲ ಅಂತ ಅನ್ನೋದು ಶರಣರ ಖಚಿತವಾದ ನಂಬಿಕೆ, ಶರಣರ ಖಚಿತವಾದ ಅರಿವು. ಈ ವಾಸ್ತವವನ್ನ ಜನಮಾನಸಕ್ಕೆ ತಿಳಿಸ್ತಾ ಇದ್ದಾರೆ. ಉದಾಹರಣೆಗೆ ಯಾವುದೋ ದೇವತೆಗೆ ಸೀರೆ ಉಡಿಸ್ರಿ ಅಂತ ಹೇಳ್ತಾರೆ. ನಾವು ಅದನ್ನ ಭಾವನಾತ್ಮಕವಾಗಿ ನೋಡೋದು ಬೇಡ, ಪ್ರಾಕ್ಟಿಕಲ್ ಆಗಿ ನೋಡೋಣ. ಆ ಸೀರೆ ದೇವತೆ ಉಟ್ಟುಕೊಳ್ಳಿಕ್ಕೆ ಸಾಧ್ಯನಾ? ಆ ದೇವತೆ ಉಟ್ಕೊಳ್ತದ? ಇಲ್ಲ. ನಾವು ಉಡಿಸಿದಂಥ ಸೀರೆ ಮರುಕ್ಷಣದಲ್ಲೇ ರಿಪೀಟ್ ಆಗಿ ಅದೇ ಅಂಗಡಿಗೆ ಬಂದು ತಲುಪಿರುತ್ತದೆ. ಅಥವಾ ನಮಗೆ ಈ ರೀತಿ ಯಾರು ನಂಬಿಸಿದ್ದಾರೋ ಅವರ ಮನೆ ಹೆಣ್ಮಕ್ಳು ಆ ಸೀರೆಗಳನ್ನು ಉಟ್ಟುವಂಥ ದಿನಮಾನಗಳಿವು. ಇವು ನಮಗೆ ಗೊತ್ತೇ ಇದೆ. ಈ ನಂಬಿಕೆಗಳ ಆಚೆಗೆ ಸತ್ಯ ಇದೆ, ಆ ಕಡೆ ಬರ್ರಿ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾರನ್ನೋ ಟೀಕೆ ಮಾಡಿ ಅವ್ರಿಗೇನಾಗಬೇಕಾಗಿದೆ? ಟೀಕೆ ಮಾಡೋದ್ರಿಂದ ಎಲ್ಲರೂ ದೂರ ಸರೀತಾರೆ ಹೊರತು ಸಮೀಪ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಅವರಿಗೆ ಗೊತ್ತಿದೆ. ಹಾಗಾಗಿ ಖಚಿತತೆಯನ್ನ, ಸ್ಪಷ್ಟತೆಯನ್ನ ಒಂದ್ ಕಡೆ ಶರಣರಲ್ಲಿ ಹೇಳ್ತಾರೆ ನೋಡ್ರಿ, ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ. ಶರಣ ನಿಷ್ಠುರಿಯಾಗಿರ್ತಾನೆ, ಸತ್ಯದ ಪರವಾಗಿರ್ತಾನೆ. ಸತ್ಯದ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾರಣ ಅಂತ ಹೇಳ್ತಾರಲ್ಲ, ಲಿಂಗಾಯತ ಧರ್ಮದ ತತ್ವಗಳು ಚಿಂತನೆ ಸತ್ಯದ ಕೂರಲಗು. ಸತ್ಯದ ಕೂರಲಗನ ನಮಗೆ ತಿಳಿಸಿದಾಗ ಸಹಜವಾಗಿ ನಮ್ಮೊಳಗೆ ನೋವು ಉಂಟಾಗ್ತಿದೆ. ಅದು ನಮ್ಮ ಹಿತಕ್ಕಾಗಿ ಮಾತ್ರ, ಬೇರೆಯವರಿಗೆ ಟೀಕೆ ಮಾಡುವ ನಾವು ಯಾವ ಉದ್ದೇಶವೂ ಕೂಡ ಮಠಾಧೀಶರಿಗಿಲ್ಲ. ಮತ್ತೊಂದು ಪ್ರಶ್ನೆ, ಕನ್ನೇರಿಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯನ್ನು ಸೂಲಿಬೆಲೆ ಅಂತವರು ಏಕೆ ಬೆಂಬಲಿಸುತ್ತಿದ್ದಾರೆ? ನೋಡಿ, ಎತ್ತಣ ಮಾಮರ ಎತ್ತಣಕ್ಕೆ ಹೋಗಿಲ್ಲ ಅಂತ ಒಂದು ವಚನ ಬರುತ್ತಲ್ಲ, ಸೂಲಿಬೆಲೆಗೂ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗೂ ಯಾವುದೇ ಸಂಬಂಧ ಇಲ್ಲ. ಹೋಗ್ಲಿ, ಸೂಲಿಬೆಲೆಯವರಾದ್ರೆ ಲಿಂಗಾಯತರ? ಲಿಂಗಾಯತರಿಲ್ಲ. ನಿಜವಾಗಿ ಅಂದ್ರೆ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಲಿಂಗಾಯತರು, ಆದರೆ ಅವರಿಗೆ ಲಿಂಗಾಯತದ ತತ್ವದ ಪರಿಚಯ ಇಲ್ಲ. ಅವರು ಕೃಷಿಯಲ್ಲಿ ಅಪಾರವಾದ ಸಾಧನೆ ಮಾಡಿರ್ಬೋದು, ಮೇಧಾವಿಗಳು ಆಗಿರ್ಬೋದು, ಆದರೆ ಅವರಿಗೆ ಬಸವ ತತ್ವ ಗೊತ್ತಿಲ್ಲ. ಬಸವಣ್ಣನ, ಬಸವಾದಿ ಶರಣರ ಅಥವಾ ಕಾಡಸಿದ್ದೇಶ್ವರ ಚಿಂತನೆಗಳೇ ಅವರಿಗೆ ಗೊತ್ತಿತ್ತಂದ್ರೆ ಈ ರೀತಿ ಅವರು ಬೇರೆ ಯಾವುದೋ ಕಡೆಗೆ ಜಾರಿ ಹೋಗ್ತಿರ್ಲಿಲ್ಲ. ಸೂಲಿಬೆಲೆಯನ್ನು ನೀವು ಗಮನಿಸ್ರಿ. ಸೂಲಿಬೆಲೆ ಚಕ್ರವರ್ತಿಗೆ ಲಿಂಗಾಯತ ಧರ್ಮ ಗೊತ್ತಾ? ಗೊತ್ತಿಲ್ಲ. ನೋಡಿ, ಮೊನ್ನೆ ಬೆಳಗಾವಿ ಸಭೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಲಿಂಗಾಯತ ಮಠಾಧೀಶರ ಒಕ್ಕೂಟದ ವಿರುದ್ಧ ಅಥವಾ ಈ ಜಾಗೃತಿಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ಕ್ಷತ್ರಿಯರು ಬೇಕಂತೆ. ಕ್ಷತ್ರಿಯರು ಯಾಕೆ ಬೇಕಪ್ಪ? ಕ್ಷತ್ರಿಯರ ಜೊತೆ ತಂದು ಕಾದಾಟ ಗಿಡಿಸ್ಬೇಕಾಗಿದೆಯಾ? ಅಥವಾ ಕ್ಷತ್ರಿಯರನ್ನ ಬಳಸಿಕೊಂಡು ಯಾರನ್ನ ಕೊಲ್ಲಬೇಕಾಗಿದೆಯಾ? ನೋಡಿ ಹೇಗಿದೆ ತಂತ್ರಗಳು. ಇದನ್ನ ವೀರಶೈವ ಮಠಾಧೀಶರು ಅಥವಾ ಲಿಂಗಾಯತ ಮಠಾಧೀಶರು ಏನಾದರೂ ಪ್ರಶ್ನೆ ತಕರಾರುಗಳು ಎತ್ತಿದ್ರೆ ಅವರಿಗೆ ಸರಿಯಾದ ಉತ್ತರ ಕೊಡ್ಬೋದು. ಸೂಲಿಬೆಲೆ ಯಾರು ಲಿಂಗಾಯತ ಧರ್ಮದ ತತ್ವಗಳನ್ನ, ಚಿಂತನೆಗಳನ್ನ ಈ ಸರಿ ತಪ್ಪನ್ಲಿಕ್ಕೆ ಹೋಗ್ಲಿ, ಆರೋಗ್ಯಪೂರ್ಣವಾಗಿ ಚರ್ಚೆ ಮಾಡ್ಲಿಕ್ಕೆ ಸಿದ್ಧನಿದ್ದಾನ? ಸಿದ್ಧನಿದ್ರೆ ಸಾವಿರ ಜನ ಆತನೇ ಪ್ರಶ್ನೆ ಮಾಡ್ತಕ್ಕಂಥವ್ರಿದ್ದಾರೆ, ಬರಲಿ, ಚರ್ಚೆ ಮಾಡಲಿ ಓಪನ್ ಆಗಿ. ಎಲ್ಲೋ ಒಂದ್ ಕಡೆ ಕೂತು ಯಾರ್ದೋ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಕ್ಕಂಥ ಇಂಥ ನಿಶಾಚರಿಗಳದಾರಲ್ಲ ಇವರು, ಇವ್ರ ಬಗ್ಗೆ ಲಿಂಗಾಯತ ಧರ್ಮದ ಯುವಕರಿಗೆ ಸರಿಯಾಗಿ ಮತ್ತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಸೂಲಿಬೆಲೆ ಅಂತವರು ಅಂಥವ್ರನ್ನ ಬೆಂಬಲಿಸ್ತಾರೆ. ಯಾರು ತಮ್ಮ ವಿಚಾರಧಾರೆಯ ಪರವಾಗಿಲ್ವೋ ಅವ್ರನ್ನ ಟೀಕೆ ಮಾಡ್ತಾ, ಯಾರು ತಮ್ಮ ವಿಗತಿಯ ಪಥದತ್ತ ಬರ್ತಾರೋ ಅವ್ರನ್ನ ಬೆಂಬಲಿಸ್ತಕ್ಕಂಥ ಮನೋಭಾವ ಸೂಲಿಬೆಲೆ ಅಂತವರಿಗಿದೆ. RSS ಮತ್ತು BJP Lingayat ಧರ್ಮದ ತತ್ವಗಳನ್ನು ಏಕೆ ವಿರೋಧಿಸುತ್ತಿದೆ ಅಂತ ಕೇಳಿದ್ದಾರೆ. RSS ಮತ್ತು BJP ಒಂದು ನಾಣ್ಯದ ಎರಡು ಮುಖಗಳು ಎಂಬುದು ಎಲ್ಲರಿಗೂ ಗೊತ್ತಿರುವಂಥ ಸತ್ಯ. ಒಂದನ್ನು ಬಿಟ್ಟು ಇವರು ಒಂದಿರಲಿಕ್ಕೆ ಸಾಧ್ಯ ಇಲ್ಲ. ನೀರು ಬಿಟ್ಟು ಹೇಗೆ ಮೀನು ಇರೋದಿಲ್ವೋ, RSS ಬಿಟ್ಟು BJP ಪಕ್ಷ ಇಲ್ಲ. ಅವರ ಅಜೆಂಡಾ ಒಂದೇ ಇದೆ, ಇಡೀ ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು. ಹಾಗೆ ನೋಡಿದ್ರೆ ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳೇ, ಅದರಲ್ಲಿ ಅನುಮಾನಗಳಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಬೌದ್ಧರು, ಸಿಖ್ಖರು, ಜೈನರು ಎಲ್ಲರೂ ಹಿಂದೂಗಳೇ ಭೌಗೋಳಿಕವಾಗಿ. ಇದು ಭೌಗೋಳಿಕವಾಗಿ ಅಂತನ್ನುವ ಸತ್ಯನ ನಾವೆಲ್ಲರೂ ಮನಗಾಣಬೇಕೆ ಹೊರತು ಧರ್ಮದಿಂದ ನಾವು ಹಿಂದೂಗಳಲ್ಲ. ಇದನ್ನು ಅತ್ಯಂತ ಸ್ಪಷ್ಟವಾಗಿ ಅಲ್ಲಗಳಿಲಿಕ್ಕೆ ಅನೇಕ ವಚನಗಳು, ಆಧಾರಗಳೇ ನಮಗಿವೆ. ವೇದ ಶಾಸ್ತ್ರವ ಎಂಬುದು ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ ಅಂತ ಅಕ್ಕ ಮಹಾದೇವಿ ತಾಯಿ ಹೇಳಿದ್ದಾರೆ. ಅಲ್ಲಿ ವೇದಕ್ಕೆ ಮತ್ತು ಪುರಾಣಗಳಿಗೆ, ಆಗಮಗಳಿಗೆ, ಇವುಗಳಿಗೆ ಅಲ್ಲಿ ಪ್ರಾಶಸ್ತ್ಯ ಇದೆ. ಆದರೆ ಇಲ್ಲಿ ದುಡಿಮೆಗೆ, ವ್ಯಕ್ತಿಯ ಗೌರವಕ್ಕೆ, ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂಥ ಒಂದು ವ್ಯಕ್ತಿತ್ವ ಕಟ್ಟಿಕೊಳ್ಳಲಿಕ್ಕೆ ಇಲ್ಲಿ ಸಾಧ್ಯ ಇದೆ, ಅಲ್ಲಿ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಈ ಧರ್ಮದ ತತ್ವಗಳನ್ನು, ಈ ಚಿಂತನೆಗಳನ್ನು ಮುನ್ನೆಲೆಗೆ ಬಂದರೆ ನಾವು ಬಟ ಬಯಲಾಗ್ತೀವಿ. ನಮ್ಮ ಬಟ ಬಯಲು, ನಮ್ಮ ಅಜೆಂಡಾಗಳೇನು ಗುಪ್ತ ಅಜೆಂಡಾಗಳಲ್ಲ, ಈ ಅಜೆಂಡಾಗಳು ಕೂಡ ಬಟ ಬಯಲಾಗುತ್ತೆ. ನಮಗೆ ಯಾರಿಗೂ ಕೂಡ ನಮ್ಮ ಜೊತೆಗೆ ಬರಲಿಕ್ಕೆ ಯಾರು ಸಿಗೋದಿಲ್ಲ. ಯಾರೋ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿಬೇಕಂದ್ರೆ ಅದು ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಸೂಲಿಬೆಲೆ ಅಂತವರು, ಬೇರೆ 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 ಜನಗಳಿದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಪಕ್ಷ ಮತ್ತು ಈ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಸಂಘಟನೆ ಲಿಂಗಾಯತ ಧರ್ಮವನ್ನು ವಿರೋಧಿಸುತ್ತದೆ. ಅದು ಕೆಲವು ದಿನ ಮಾತ್ರ ಇರ್ತದೆ ಅಷ್ಟೇ. ನಮ್ಮ ಶಕ್ತಿ ಹೆಚ್ಚಿಗೆ ಆದಾಗ ಸಹಜವಾಗಿಯೇ ಅವರ ತಂತ್ರ ಕುತಂತ್ರಗಳು ನಮ್ಮ ಮೇಲೆ ನಡಲಿಕ್ಕೆ ಸಾಧ್ಯ ಇಲ್ಲ. ಲಿಂಗಾಯತ ಸ್ವತಂತ್ರ ಧರ್ಮ ಆಗಲು ಯಾರು ಅಡ್ಡಿಯಾಗಿದ್ದಾರೆ? ಲಿಂಗಾಯತ ಸ್ವತಂತ್ರ ಧರ್ಮ ಆಗಲಿಕ್ಕೆ ಅಡ್ಡಿಯಾಗಿ ಯಾರಾಗಿದ್ದಾರೆ ಅಂತ ಅನ್ನೋದು ಸುಸ್ಪಷ್ಟ ಇದೆ. ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಲಿಂಗಾಯತ ಧರ್ಮದ ಬಗ್ಗೆ ಅಧ್ಯಯನ ಮಾಡಿ ಖಚಿತತೆಯನ್ನು ತಿಳ್ಕೊಂಡು ಆ ಸ್ಪಷ್ಟವಾಗಿ ಆ ವರದಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು, ಕರ್ನಾಟಕ ಸರ್ಕಾರ ತನ್ನ ಸಂಪುಟ ಸಭೆಯಲ್ಲಿಟ್ಟು ಅದನ್ನು ಕೇಂದ್ರ ಸರ್ಕಾರ ಕಳಿಸಿದೆ. ಕೇಂದ್ರ ಸರ್ಕಾರ ಧರ್ಮದ ಮಾನ್ಯ ಕೊಡೋ ಅಗತ್ಯ ಇಲ್ಲ, ಅಲ್ಪಸಂಖ್ಯಾತರ ಮಾನ್ಯತೆ ಕೊಡಬೇಕಾಗಿದೆ. ಅಲ್ಪಸಂಖ್ಯಾತರ ಮಾನ್ಯತೆ ಕೊಟ್ಟಾಗ ಸಹಜವಾಗಿ ಅದು ಪ್ರತ್ಯೇಕವಾದಂಥ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತ್ಯೇಕ ಅಸ್ತಿತ್ವ ಸಲುವಾಗಿ, ಅಸ್ಮಿತೆ ಸಲುವಾಗಿ ಈ ಹೋರಾಟ ಇದೆ ಹೊರತು ಮತ್ಯಾವ ಕಾರಣಕ್ಕೂ ಅಲ್ಲ.
ಇದಕ್ಕೆ ಅಡ್ಡಿಗಾಲ ಅಂದರೆ ಮನುವಾದಿಗಳು ಇದಕ್ಕೆ ಅಡ್ಡಿಗಾಲಾಗಿದ್ದಾರೆ. ಯಾಕೆ ಮನುವಾದಿಗಳು ಅಡ್ಡಿಗಾಲಾಗಿದ್ದಾರೆ ಅಂದರೆ, ಮನುವಾದಿಗಳು ಶತಶತಮಾನಗಳಿಂದ ನಮ್ಮ ಮುಗ್ಧತೆಯನ್ನು ದುರುಪಯೋಗ ಮಾಡಿಕೊಂಡು ಧರ್ಮದ ಹೆಸರಿನ ಮೇಲೆ, ದೇವರ ಹೆಸರಿನ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಇಲ್ಲಿರುವ ಮಹಿಳೆಯರಿಗೆ ಶೋಷಣೆ ಮಾಡ್ತಾ ಇದ್ದಾರೆ, ಇಲ್ಲಿರುವ ತಳವರ್ಗದವರಿಗೆ ಶೋಷಣೆ ಮಾಡ್ತಾ ಇದ್ದಾರೆ, ಇಲ್ಲಿರುವ ದುಡಿಯುವ ವರ್ಗದ ಜನಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇದು ಆಗಬಾರದು ಅನ್ನೋ ಕಾಳಜಿ ಲಿಂಗಾಯತ ಧರ್ಮ ಇದೆ, ಲಿಂಗಾಯತ ಧರ್ಮಕ್ಕಿದೆ. ಇಲ್ಲಿ ದುಡಿಯುವವನಿಗೆ ಬೆಲೆ ಇದೆ, ದುಡಿಯುವವನೇ ದೇವರಂತಕ್ಕಂಥ ತತ್ವ ಇಲ್ಲಿದೆ. ಕಾಯಕವೇ ಕೈಲಾಸ ಅಂತ ಹೇಳಿದೆ. ಗೊಳ್ಳು ಪುರಾಣಗಳಲ್ಲಿ ಇಲ್ಲಿ ಯಾರು ಹೇಳಿಲ್ಲ. ಹಾಗಾಗಿ ಗೊಳ್ಳು ಪುರಾಣ ಹೇಳ್ತಕ್ಕಂಥ ಜನಗಳಿದ್ದಾರಲ್ಲ, ಸಹಜವಾಗಿ ಅವರು ಬಸವ ಧರ್ಮವನ್ನ ಅಥವಾ ಬಸವ ಪ್ರಣೀತ ಲಿಂಗಾಯತ ಧರ್ಮವನ್ನು ಅವರು ವಿರೋಧ ಮಾಡ್ತಾರೆ. ಲಿಂಗಾಯತ ಧರ್ಮಕ್ಕೆ ಅಲ್ಪಸಂಖ್ಯಾತ ಮಾನ್ಯತೆ ಕೊಟ್ಟರೆ ಏನಾಗುತ್ತದೆ? ನನಗನ್ನಿಸ್ತದೆ ತತ್ಕ್ಷಣ ಅಲ್ಪಸಂಖ್ಯಾತ ಮಾನ್ಯತೆ ಕೊಡಬಾರ್ದು ಲಿಂಗಾಯತ ಧರ್ಮಕ್ಕೆ. ಯಾಕಂದ್ರೆ ಲಿಂಗಾಯತರಿಗೆ ತಮ್ಮ ಧರ್ಮದ ತತ್ವ ತಿಳುವಳಿಕೆಗಳು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಇನ್ನಷ್ಟು ದಿನಗಳು ಇದು ಹೋಗಬೇಕು, ಜನಗಳಲ್ಲಿ ಚರ್ಚೆ ಆಗಬೇಕು, ಜನರಲ್ಲಿ ಪ್ರಜ್ಞೆ ಬರಬೇಕು, ಅವರಲ್ಲಿ ಅರಿವು ಮೂಡಬೇಕು, ಶರಣ ಸಾಹಿತ್ಯ ಅಂದ್ರೆ ಏನಂದು ಗೊತ್ತಾಗಬೇಕು, ಅಪ್ಪನು ನಮ್ಮ ಮಾದಾರ ಚೆನ್ನೈ ಅಂತ ಅವ್ರ ಬಾಯಿಂದ ಬರಬೇಕು, ಬಪ್ಪನು ನಮ್ಮ ಡೋಹಾರ ಕಕ್ಕೆ ಅಂತ ಬರಬೇಕು, ನಿಮ್ ಗೋತ್ರ ಪುರುಷ ಯಾರು ಅಂದ್ರೆ ಮಾದಾರ ಚೆನ್ನೈ ಅಂತಕ್ಕಂಥ ಮನೋಭಾವ ಲಿಂಗಾಯತರಲ್ಲಿ ಯಾವತ್ತು ಬರ್ತದೋ ಅವತ್ತು ಈ ಅಲ್ಪಸಂಖ್ಯಾತ ಮಾನ್ಯತೆ ಅದು ಕೊಟ್ರೆ ನಿಜಕ್ಕೂ ಅಭೂತಪೂರ್ವವಾದಂತಹ ಧರ್ಮವನ್ನ ನಾವು ಕರ್ನಾಟಕದ ಮೂಲಕ ಇಡೀ ವಿಶ್ವಕ್ಕೆ ಸಾರಲಿಕ್ಕೆ ಸಾಧ್ಯ ಆಗ್ತಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಸುದೀರ್ಘ 5-6 ಪ್ರಶ್ನೆಗಳಿಗೆ ಉತ್ತರ ಇರೋದ್ರಿಂದ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.